ಅಪರಾಧಿಯ ಬಂಧನವಾದರೆ ಅದು ಕಾನೂನುಬದ್ಧ, ಅದು ಕಾನೂನುಬದ್ಧ. ಬಾಂಧವ್ಯದ ಭಾವಬಂಧನದಲ್ಲಿದ್ದರೆ ಬಾಂಧವ್ಯದ ಭಾವ ಬಂಧನದಲ್ಲಿದ್ದರೆ ನಮ್ಮಿಂದಲೇ ಹೊರಬರಲು ಸಾಧ್ಯ. ನಮ್ಮಿಂದಲೇ ಹೊರಬರಲು ಸಾಧ್ಯ. ಜ್ಞಾನದಲ್ಲಿ ಜ್ಞಾನದಲ್ಲಿದ್ದಾಗ ಬಂಧ ಮುಕ್ತವಾಗಿರುವುದು ವೇದ್ಯ ವೇದ್ಯ. ಅಜ್ಞಾನದ ಕೂಪದಿಂದ ಹೊರಬಂದು ನಿಜಾತ್ಮ ಶಿವನಡಿಯಲಿದ್ದಾಗ ನಿಜಾತ್ಮ ಶಿವನಡಿಯಲಿದ್ದಾಗ ಅರ್ಪಿತವಾಗುವುದು ಅರ್ಪಿತವಾಗುವುದು ನೈವೇದ್ಯ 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 ನೈವೇದ್ಯ. ಯಾರು ಅಪರಾಧ ಮಾಡ್ತಾರೋ ಅವ್ರನ್ನ ಬಂಧನಕ್ಕೆ ಒಳಪಡಿಸ್ತಾರೆ ಪೊಲೀಸರು. ಇದು ಕಾನೂನುಬದ್ಧವಾಗಿರುವಂಥ ಒಂದು ಪ್ರಕ್ರಿಯೆ. ಆದರೆ ನಮ್ಮೊಳಗೆ ಒಂದು ಬಾಂಧವ್ಯದ ಭಾವ ಬಂಧನ ಆಗಿಬಿಟ್ರೆ ಅದರಿಂದ ಬಿಡುಗಡೆಯನ್ನಾಗಲಿ ಬೇರೆ ಯಾರೂ ಬಂದ್ ಮಾಡಲಿಕ್ಕಾಗೋದಿಲ್ಲ. ಆ ಭಾವ ಬಂಧನ ಬಿಡುಗಡೆ ಆಗಬೇಕು ಅಂದರೆ ಆ ಬಾಂಧವ್ಯದ ಒಂದು ಪರಿಮಿತಿಯಲ್ಲಿ ಆ ಒಂದು ಯಾವುದೋ ಒತ್ತಡದೊಳಗೆ ಬಂಧನ ಆಗಿದ್ದಾದರೆ ಅದರಿಂದ ಹೊರಗೆ ಬರಲಿಕ್ಕೆ ನಮ್ಮಿಂದ ಮಾತ್ರ ಸಾಧ್ಯ. ಅದನ್ನು ಅರಿಬೇಕಾಗ್ತದೆ, ತಿಳ್ಕೊಳ್ಬೇಕಾಗ್ತದೆ. ಯಾವಾಗ ಗೊತ್ತಾಗ್ತದೆ ಅಂದರೆ ಜ್ಞಾನ ನಮ್ಮಲ್ಲಿ ವಿಕಾಸವಾದಾಗ, ಅಲ್ಲಿ ಜ್ಞಾನದೊಳಗಿದ್ದಾಗ ಅಲ್ಲಿ ಯಾವುದೇ ಬಂಧನ ಅನ್ನುವಂಥದ್ದು ಏರ್ಪಡೋದಿಲ್ಲ. ಅಲ್ಲಿ ಯಾವಾಗಲೂ ಮುಕ್ತ ಸ್ಥಿತಿ ಅನ್ನೋದು ವೇದ್ಯವಾದಂಥ ವಿಷಯ. ಯಾವಾಗ ಜ್ಞಾನ ಶುರುವಾಗ್ತದೋ ಅದರ ಕೂಪದಿಂದ ನಾವು ಹೊರಗೆ ಬರಬೇಕಾಗ್ತದೆ. ಆವಾಗ ಮಾತ್ರ ನಿಜಾತ್ಮ ಶಿವನ ಒಂದು ಅಡಿಯೊಳಗೆ ನಾವು ಕುಳಿತಾಗ, ಭಕ್ತಿಯಿಂದ ಕುಳಿತಾಗ ಅಲ್ಲಿ ಅರ್ಪಿತವಾಗುವುದು ಕೇವಲ ನೈವೇದ್ಯ ಅಂತ ಹೇಳ್ತಾ ಎರಡು ಮಾತು ವಿರಾಮ ಕೊಡ್ತಾ ಇದ್ದೇನೆ. ಇದೊಂದು ಸ್ವರಚಿತ ವಚನ, ಹಾಡಿದವರು Ravindra Jakati.